ಮಂಗಳೂರು ಮಹಾನಗರ ಪಾಲಿಕೆ ಮಳೆಗಾಲದ ಮೊದಲು ರಸ್ತೆಯಲ್ಲಿರುವ ಹೊಂಡಗುಂಡಿಗಳನ್ನು ತುಂಬಿಸಲಿಕ್ಕೆ ನಾಲ್ಕು ಕೋಟಿ ರೂಪಾಯಿಗಳ ಪ್ಯಾಚ್ ವರ್ಕಿಗೆ ಟೆಂಡರ್ ಕರೆದು ಮೂರು ಗುತ್ತಿಗೆದಾರರಿಗೆ ಆ ಕಾರ್ಯಾದೇಶ ಕೊಟ್ಟಿದ್ದಾರೆ. ಆದರೆ ಈಗ ಮ ಈಗಾಗಲೇ ಮಳೆಗಾಲ ಪ್ರಾರಂಭ ಆದಾಗೆ ಇದೆ, ಆವಾಗ ಆವಾಗ ಮಳೆಗಾಲ ಬರ್ತಾ ಇದೆ. ಆದರೆ ಒಂದು ಆಶ್ಚರ್ಯ ಅಂತ ಹೇಳಿದರೆ, ಮಂಗಳೂರಿನ ಹಲವು ರಸ್ತೆಗಳು ಈಗ ನೀವು ನೋಡ್ತಾ ಇದ್ದೀರಿ, ಮಂಗಳೂರು ಮಹಾನಗರ ಪಾಲಿಕೆಯ ಪಕ್ಕದ ರಸ್ತೆ ಇದು ಮಂಗಳೂರು ಮಹಾನಗರ ಪಾಲಿಕೆಯ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ ಹೋಗುವ ದಾರಿ. ಈ ದಾರಿಯ ಮಂಗಳೂರು ಮಹಾನಗರ ಪಾಲಿಕೆಯ ಇಂಜಿನಿಯರ್ಗಳಿಗೆ ಕಾಣಿಸ್ತಾ ಇಲ್ಲ. ಈ ಪ್ಯಾಚ್ ವರ್ಕ್ ಮಾಡುವ ಗುತ್ತಿಗೆದಾರರಿಂದ ಅದನ್ನೊಂದು ಸಮಯದ ಒಳಗೆ ಮಾಡಿಸುವಂಥ ಒಂದು ಧೈರ್ಯ ಪಾಲಿಕೆ ಇಂಜಿನಿಯರ್ಗಳಿಗಿಲ್ಲ. ಇದು ನಾನು ಯಾಕೆ ಹೇಳ್ತಾ ಇದ್ದೇನೆ ಹೇಳಿದರೆ, ಇವರಿಗೆ ಸಿಕ್ಕುವ ಸಮಥಿಂಗ್ ಅನ್ನು ಅಡ್ವಾನ್ಸ್ ಆಗಿ ಈಗ ಇವರು ಪಡ್ಕೊಳ್ಳುವುದರಿಂದ ಯಾವುದೇ ಗುತ್ತಿಗೆದಾರನ ಹತ್ರ ನೀನು ಆ ಕಾಮಗಾರಿ ಯಾಕೆ ಮುಗಿಸ್ಲಿಲ್ಲ, ಯಾಕೆ ಇನ್ನೂ ಪ್ರಾರಂಭ ಮಾಡಲಿಲ್ಲ, ಇನ್ನೇನು ಮಳೆ ಬರ್ತದೆ ಹೇಳಿ ಅವನಿಂದ ಮಾಡಿಸುವಂಥದ್ದು ಇವರ ಕೈಯಿಂದ ಆಗುವುದಿಲ್ಲ. ಅದಕ್ಕಾಗಿ ಸಾರ್ವಜನಿಕರ ದಯವಿಟ್ಟು ನಾನು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೇನೆ. ಇನ್ನು ಮಳೆ ಜಾಸ್ತಿ ಜಾಸ್ತಿ ಪ್ರಾರಂಭ ಆಗ್ತದೆ, ಆನಂತರ ಹಾಕಿದ ಪ್ಯಾಚ್ ಕೂಡ ಎರಡು ದಿವಸ ನಿಲ್ಲುವಂಥದ್ದು ಸಾಧ್ಯತೆ ಇಲ್ಲ. ಹಾಗಾಗಿ ಇರುವುದರಿಂದ ದಯವಿಟ್ಟು ನೀವು zero eight two four triple two zero three zero six, ಇನ್ನೊಮ್ಮೆ ಹೇಳ್ತೇನೆ, zero eight two four triple two zero three zero ಸಿಕ್ಸ್ಗೆ phone ಮಾಡಿ, ಸ್ವಾಮಿ ನಾನು ಇಂಥ ರಸ್ತೆಯಿಂದ ಮಾತಾಡ್ತಾ ಇದ್ದೇನೆ, ಇಲ್ಲಿ ಪ್ಯಾಚ್ ವರ್ಕ್ ಆಗಲಿಲ್ಲ, ನಾಲ್ಕು ಕೋಟಿ ರೂಪಾಯಿಯಲ್ಲಿ ಆಗಬೇಕಾದದ್ದು ಎಲ್ಲಿ ಹೋಯ್ತು ಹೇಳಿ ನಿಮ್ಮ ಹೆಸರು ಕೊಡಿ, ಇಲ್ಲ ನಿಮ್ಮ ಫೋನ್ ನಂಬರ್ ಕೊಡಿ. ದಯವಿಟ್ಟು ನಮ್ಮ ತೆರಿಗೆ ಹಣವನ್ನು ಮಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರಿಗೆ ನುಂಗ್ಲಿಕ್ಕೆ ಬಿಡಬೇಡಿ. ನೀವು ಜಾಗೃತರಾಗದಿದ್ದರೆ ಈ ಪ್ಯಾಚ್ ವರ್ಕ್ ಆಗುವುದಿಲ್ಲ. ನಾವು ಹೊಂಡಗುಂಡಿಯಲ್ಲಿ ನಡೆದಾಡುವುದು, ದ್ವಿಚಕ್ರ ವಾಹನ ಹಾಕಿಕೊಂಡು ಹೋಗಿ ನಮ್ಮ ಕೈಕಾಲು ಮುರಿಯುವ ಸಾಧ್ಯತೆ ಇದೆ. ಎಚ್ಚೆತ್ತುಕೊಳ್ಳಿ ಮಂಗಳೂರಿನ ನಾಗರಿಕರೇ.